Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA Shivamogga ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಈ ಕಾರ್ಯಕ್ರಮದಲ್ಲಿ ಖಿನ್ನತೆ ಈ ಕುರಿತು ಮಾಹಿತಿ ನೀಡುತ್ತಾರೆ ಡಾ.ಕೆ.ಆರ್.ಶ್ರೀಧರ್.
ಪ್ರತಿ ದಿವಸ ನಮಗೆ ಒಂದಲ್ಲ ಒಂದು ಕಾರಣದಿಂದ ಬೇಸರ ಆಗೋ ಸಹಜ. ಉದಾಹರಣೆಗೆ, ನಾವು ಎಣಿಸಿದ ಕೆಲಸ ಆಗಲಿಲ್ಲ, ಈ ವರ್ಷ ಬೆಳೆದ ಪೈರು ಸ್ವಲ್ಪ ಹಾಳಾಯಿತು, ನೆಟ್ಟ ಸಸಿಗಳು ಬದುಕಲಿಲ್ಲ, ನಮ್ಮವರಿಗೆ ಆಘಾತ ಆಯಿತು, ಈ ಬಾರಿ ನಾವು ಎಣಿಸಿದಷ್ಟು ಲಾಭವಿಲ್ಲದೆ ನಷ್ಟ ಆಯಿತು. ಹೀಗೆ ನಾನಾ ಕಾರಣಗಳಿಂದ ಮನಸ್ಸಿಗೆ ಬೇಸರ ಅಥವಾ ಬೇಜಾರಾಗೋದನ್ನು ನೋಡ್ಬೋದು. ಆ ಸಂದರ್ಭದಲ್ಲಿ ಅಳು ಬರ್ಬೋದು, ನಿದ್ದೆ ಬಾರದಿರ್ಬೋದು, ಮನಸ್ಸಿಗೆ ದುಃಖ ಆಗ್ಬೋದು, ಹಸಿವೆ ಇಲ್ಲ ಎಂದು ಊಟ ಮಾಡದೇ ಇರ್ಬೋದು. ಇವೆಲ್ಲವೂ ಸಾಮಾನ್ಯ. ಆದರೆ ಆ ದುಃಖ, ಆ ಬೇಜಾರೇನಿದೆ ಅದು ಸ್ವಲ್ಪ ದಿವಸ, ಒಂದೆರಡು ದಿವಸ ಇರ್ಬೋದು, ಮೂರ್ನಾಲ್ಕು ದಿವಸ ಇರ್ಬೋದು, ತನ್ನಿಂತಾನಾಗಿ ಹೋಗ್ತದೆ, ಮತ್ತು ನಾವು ಅದೇ ಕೆಲಸಕ್ಕೆ ಅಣಿಯಾಗ್ತೇವೆ. ಆದರೆ ಕೆಲವು ಸಾರಿ ಯಾವುದ್ರಲ್ಲೂ ಉತ್ಸಾಹ ಇಲ್ಲ, ನಿದ್ದೆ ಬರೋದಿಲ್ಲ, ಮನಸ್ಸಿಗೆ ಒಂದು ವಿಧದ ತಡೆಯಲಾಗದಂಥ ಬೇಜಾರು, ಚಿಕ್ಕ ಪುಟ್ಟದ್ದು ಕಿರಿಕಿರಿ, ಕೋಪ ಬರೋದು, ಯಾವ ಕೆಲಸ ಮಾಡೋದು ಉತ್ಸಾಹ ಇಲ್ಲ, ಪ್ರತಿ ಸಣ್ಣ ಚಿಕ್ಕ ಸಮಸ್ಯೆಯು ಬೆಟ್ಟದಷ್ಟು ದೊಡ್ಡ ಕಾಣ್ತದೆ, ಮನಸ್ಸಿಗೆ ಖುಷಿ ಅನ್ನೋದೇ ಇಲ್ಲ. ಯಾರಾದರೂ ಬಂದು ಒಂದು ಸಂತೋಷ ವಿಷಯ ಹೇಳಿದರೆ ಅದು ಖುಷಿ ಆಗೋದೇ ಇಲ್ಲ, ಓ ಹೌದಾ ಅಂದ್ಬಿಡ್ತೀವಿ. ಒಂದು ವೇಳೆ ಸುಸ್ತು, ಅಯ್ಯೋ ಆ ಕೆಲಸ ಮಾಡೋಕ್ಕಾಗಲ್ಲ, ನನ್ನಿಂದ ಸಾಧ್ಯವಿಲ್ಲ ಹಿಂಗೆ ಹೇಳ್ತಾರೆ. ಆಮೇಲೆ ಕೆಲವೊಮ್ಮೆ ಏನಾಗ್ತಂದರೆ ಒಂಟಿ ಆಗಿರಬೇಕು ಅನಿಸ್ತದೆ, ಯಾರ ಹತ್ರ ಮಾತು ಬೇಡ, ಕತೆಯೂ ಬೇಡ ಅಂತ ಅನಿಸ್ತದೆ. ಮನಸ್ಸಲ್ಲಿ ಕೆಲವೊಮ್ಮೆ ಏನಿಸ್ತಂದರೆ ನನಗೆ ಯಾರೂ ಇಲ್ಲಲ್ಲ, ನನಗೆ ಯಾರು ಸಹಾಯವೂ ಇಲ್ಲ, ನಾವು ಅನಾಥ, ನನ್ನ ಯಾರು ಕೇಳೋರಿಲ್ಲ, ನನಗೆ ಯಾರೂ ಗೌರವಿಸಲ್ಲ ಅಂಥೇಳಿ ಭಾವನೆ ಶುರುವಾಗ್ತದೆ. ಅಂದರೆ ದುಃಖದ ಭಾವನೆ, ನನಗೇನು ಭವಿಷ್ಯ ಇಲ್ಲ ಅಂತ ಅನಿಸ್ಕೊಂಡು ತುಂಬ ಜಾಸ್ತಿ ಆದಾಗ ಯಾಕೆ ನಾನು ನನ್ನ ಜೀವ ತಗೊಳ್ಬಾರ್ದು, ಯಾಕೆ ಇರಬೇಕು ಈ ಪ್ರಪಂಚದಲ್ಲಿ, ನನ್ನ ಯಾರು ಕೇಳೋದಿಲ್ಲ ಅಂತ ಅನ್ಸ್ಬೋದು. ಇದು ಒಂದೆರಡು ದಿವಸ ಅಲ್ಲ, ಸುಮಾರು 2 ವಾರ 3 ವಾರ ಇರ್ಬೋದು. ಆಗ ಅದಕ್ಕೆ ಖಿನ್ನತೆ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ ಡಿಪ್ರೆಷನ್ ಅಂತ ಹೇಳ್ತೀವಿ. ಈ ಖಿನ್ನತೆ ಬಗ್ಗೆ ನಾವು ಇವತ್ತು ಕೆಲವು ವಿಷಯವನ್ನು ತಿಳ್ಕೊಳ್ಳೋಣ. ಈ ಖಿನ್ನತೆ ಅಂತ ಹೇಳ್ತಕ್ಕಂಥದ್ದು ವಿಶ್ವವ್ಯಾಪಿಯಾಗಿರೋದು. ನಮ್ಮ ದೇಶದ ಕುರಿತು ಹೇಳಬೇಕು ಅಂತಂದರೆ ಪ್ರತಿಶತ 5.8 ಜನ ಪುರುಷರು, 9.5 ಜನ ಮಹಿಳೆಯರು ಈ ಖಿನ್ನತೆಯಿಂದ ಬಳಲ್ತಾರೆ ಅಂತ ಅಧ್ಯಯನ ಹೇಳುತ್ತೆ. ಇನ್ನೂ ಒಂದು ಅಂತಂದರೆ ತಜ್ಞರ ಪ್ರಕಾರ ಈ ಖಿನ್ನತೆ ಅಂತ ಹೇಳ್ತಕ್ಕಂಥದ್ದು ಇನ್ನೊಂದು 3-4 ವರ್ಷದಲ್ಲಿ ನಮ್ಮ ಹೃದಯದ ಸಂಬಂಧಿ ರೋಗ ಇರ್ತದಲ್ಲ, ಅದಕ್ಕಿಂತ ನೆಕ್ಸ್ಟು ಅದೇ, ಅಂದರೆ ಎರಡನೇ ಕಾಯಿಲೆಯಾಗಿ ಸಮಸ್ಯೆ ಅಂತ ಹೇಳ್ತಾರೆ. ಅಂದರೆ ನೀವೇ ಒಂದು ಯೋಚನೆ ಮಾಡಿ, ಈ ಖಿನ್ನತೆ ಅಂತ ಹೇಳ್ತಾನೆ ಎಷ್ಟು ಮುಖ್ಯ ಅಂತ ಹೇಳ್ತಕ್ಕಂಥನ. ಹಾಗಾದರೆ ಖಿನ್ನತೆ ಇನ್ನೇ ಲಕ್ಷಣ ಇರ್ತದೆ. ಈ ದೈನಂದಿನ ನಮ್ಮ ಕೆಲಸ ಕಾರ್ಯ ಯಾವುದ್ರಲ್ಲೂ ಉತ್ಸಾಹ ಇರಲ್ಲ, ಏನು ಮಾಡೋಕ್ಕೆ ಹೋದರೂ ಬೇಡ ಅಂತ ಅನಿಸ್ತದೆ. ಯಾವ್ದಾದ್ರು ಕೆಲಸ ಮಾಡಬೇಕು ಅಂದರೆ ನಾಳೆ ಮಾಡೋಣ, ನಾಳೆ ಮಾಡಿದ್ರೆ ಆಯಿತು, ಈ ಯಾಕೆ ಬೇಕು. ಯಾರ ಮನೇಲಿ ಹೇಳಿದರು ನೋಡಪ್ಪ ಈ ಕೆಲಸ ಮಾಡ್ಕೊಂಬರ್ಬೇಕು, ಇಲ್ಲಪ್ಪ ನಂಗೆ ಆಗಲ್ಲ ಅಂತ. ಕೆಲಸ ಸುಮ್ಮನೆ ಮಲಗಿಬಿಡೋಣ ಅಂತ. ಈ ಜಡಭರಿತ ದೇಹ ಹೇಳ್ತಾರಲ್ಲ, ಆ ರೀತಿ ಜಡಭರಿತ ಮನಸ್ಸಾಗ್ಬಿಡ್ತದೆ. ಸೊ ಹಾಗಾಗಿ ಏನಾಗ್ತಂದರೆ ಯಾವುದು ಉತ್ಸಾಹ ಇಲ್ಲದೆ ಒಂದು ರೀತಿ ಒಂಟಿತನ ಕಾಡ್ಕೊಂಡು ಊಟ ಬೇಡ, ನಿದ್ದೆ ಬೇಡ, ನಿದ್ದೆ ಕೆಲಸ ಜಾಸ್ತಿ ಆಗಿಬಿಡ್ಬೋದು, ಕೆಲಸ ನಿದ್ದೆ ಬಾರ್ಲಿಕ್ಕಿಲ್ಲ, ಗಾಬರಿ ಆಗ್ತಕ್ಕಂಥದ್ದು. ಯಾರು ಸಣ್ಣ ವಿಷಯ ಹೇಳಿದ್ರು ಅಯ್ಯೋ ಹಿಂಗ ಅಂತ ಹೇಳ್ತೀವಿ. ಅಂದರೆ ಸಣ್ಣ ವಿಷಯ ದೊಡ್ಡದಾಗಿ ಕಾಣುತ್ತೆ ನಮಗೆ, ಅದು ಹೇಗೆ ಮಾಡಲಿ ಈ ಕೆಲಸ ನಾನು ಅಂತ ಹೇಳಿಬಿಟ್ಟು ಈ ರೀತಿಯ ಒಂದು ಮನೋಭಾವ ಶುರುವಾಗ್ತದೆ. ಆ ಮನೋಭಾವ ಖಿನ್ನತೆಯ ಲಕ್ಷಣ. ಇನ್ನೂ ಹೇಳಬೇಕು ಅಂದರೆ ನಮ್ಮ ದೇಶದಲ್ಲಿ ಸ್ವಲ್ಪ ಈ ಖಿನ್ನತೆಯ ಕೆಲವು ಲಕ್ಷಣ ಕಡಿಮೆ. ಹೇಗೆ, ಯಾರು ನಾನು ಖಿನ್ನತೆ ಆಗಿದೆ, ನಾನು ಡಿಪ್ರೆಷನ್ ಆಗಿದೆ ಹೇಳಲ್ಲ. ಅವರಿಗೆಲ್ಲ ಕಂಡು ಕಂಡ ನೋವು, ಎದೆ ನೋವು ಇರ್ಬೋದು, ಮೈಕೈ ನೋವು ಇರ್ಬೋದು, ಸುಸ್ತಿರ್ಬೋದು, ನಾನು ಕೂತ್ಕೊಳ್ಳೋಕ್ಕಾಗಲ್ಲ, ತಲೆನೋವು ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ದೈಹಿಕ ಕಾಯಿಲೆಯ ರೂಪದಲ್ಲಿ ಈ ಡಿಪ್ರೆಷನ್ ಅಂತ ಹೇಳ್ತಕ್ಕಂಥ ಕಾಣ್ತದೆ. ಸೊ ಇಂಥವ್ರು ಏನು ಮಾಡ್ತಾರೆ ಅಂತಂದರೆ, ಡಿಪ್ರೆಷನ್ ಗೊತ್ತಾಗಲ್ಲ, ಮನೆಯವ್ರು ಹೇಳ್ತಾರೆ ನಿಂಗೆ ಏನಾಗಿದೆ, ಚೆನ್ನಾಗಿದೆಯಲ್ಲ, ಎಂಥ ಮೈಕೈ ನೋವು ನಿಂಗೆ ಅಂತ ಹೇಳ್ತಾರೆ. ಆಮೇಲೆ ಒಂದೊಂದೇ ಡಾಕ್ಟರ್ ಹತ್ರ ಹೋಗೋದು, ಬೆನ್ನೋವು ಮೂಳೆ ಡಾಕ್ಟರ್ ಹತ್ರ ಹೋಗೋದು, ತಲೆನೋವು ಈ ನರರೋಗ ತಜ್ಞ ಹತ್ರ ಹೋಗೋದು, ಎದೆ ನೋವು ಹೃದಯ ರೋಗ ತಜ್ಞ ಹತ್ರ ಹೋಗೋದು, ಹೊಟ್ಟೆ ನೋವು ಕೂಡಲೇ ಸೀದಾ ಸರ್ಜನ್ ಹತ್ರ ಹೋಗೋದು. ಹೀಗೆ ಬೇರೆ ಬೇರೆ ವೈದ್ಯರಲ್ಲಿ ಹೋಗ್ಬಿಟ್ಟು ಅವರು ಏನು ಮಾಡ್ತಾರೆ ಅಂತಂದರೆ ಸ್ಕ್ಯಾನ್ ಆಯಿತು, ರಕ್ತ ಪರೀಕ್ಷೆ ಆಯಿತು, ಎಕ್ಸ್ರೇ ಆಯಿತು, ಹೀಗೆಲ್ಲ ಬೇರೆ ಬೇರೆ ಪರೀಕ್ಷೆಗಳನ್ನು ಮಾಡ್ತಿರ್ತಾರೆ. ಆದರೆ ಎಲ್ಲ ಡಾಕ್ಟ್ರು ಹೇಳೋದೇನೆಂದರೆ ನಿನಗೆ ಏನು ಇಲ್ಲ, ಎಲ್ಲ ಚೆನ್ನಾಗಿದೆ, ಸ್ವಲ್ಪ ಉರಿ ಹಚ್ಕೊಂಡ್ಬಿಟ್ಟಿದ್ದೀರಿ, ಬಿಟ್ಬಿಡಿ ಸಾಕು ಅಂತೇಳಿ 4 ಮಾತ್ರೆ ಬರ್ಕೊಡ್ತಾರೆ. ವಿಶೇಷತಃ ಮಹಿಳೆಯರಲ್ಲಿ ಇದು ಎಷ್ಟಾಗ್ತದೆ ಅಂತಂದರೆ ವರ್ಷಗಟ್ಟಲೆ ಗೊತ್ತಿಲ್ಲದೆ ಹೋಗ್ಬೋದು. ಅಂಥವರು ಕೆಲವು ಸರಿ ಯಾರಿಗೂ ಹೇಳದೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭಗಳು ಹೆಚ್ಚಿರ್ತದೆ. ಹಾಗಾಗಿ ಯಾರಿಗೆ ಹೆಚ್ಚು ದುಃಖ ಆಗ್ತದೆ, ಮನಸ್ಸಿಗೆ ಒಳಗಡೆ ಒತ್ತಿಟ್ಕೊಳ್ತೇವೆ ನಮ್ಮ ಒಂದು ದುಃಖವನ್ನು, ನಮ್ಮ ಒಂದು ಭಾವನೆಗಳನ್ನು, ಅಂಥವರು ಯಾವ ಒಂದು ಹಿಂಜರಿಕೆಯೂ ಇಲ್ಲದೆ ವೈದ್ಯರ ಹತ್ರ ಹೋಗಿ ತೋರಿಸ್ಬೇಕು ಅಥವಾ ಹೇಳಬೇಕು. ಕುಟುಂಬ ವೈದ್ಯರು ಅವ್ರಿಗೆ ನನಗೆ ಹೀಗಾಗ್ತದೆ ಅಂತ ಹೇಳಬೇಕು. ಆಗ ಪ್ರಾಯಶಃ ಅವರು ಮನೋವೈದ್ಯರ ಹತ್ರ ಕಳಿಸ್ಬಿಟ್ಟು ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಡ್ತಾರೆ. ಹಾಗಾದ್ರೆ ಇನ್ನು ಡಾಕ್ಟ್ರೇ, ಈ ಖಿನ್ನತೆ ಅಂತ ಇಷ್ಟೆಲ್ಲ ಹೇಳಿದ್ರಲ್ಲ, ಕಾರಣ ಏನು ಅಂತ ಪ್ರಾಯಶಃ ಕೇಳುವರಿಗೆಲ್ಲರಿಗೂ ಪ್ರಶ್ನೆ. ಖಿನ್ನತೆಗೆ ಯಾವುದೇ ಕಾಯಿಲೆ ಇರಲಿ, ಅದರಲ್ಲೂ ಮಾನಸಿಕ ಕಾಯಿಲೆಗೆ ಒಂದು ನಿರ್ದಿಷ್ಟವಾದ ಕಾರಣವನ್ನು ಹೇಳೋಕ್ಕಾಗಲ್ಲ. ಆದರೆ ಅಧ್ಯಯನಗಳ ಪ್ರಕಾರ ಮೊದಲು ಖಿನ್ನತೆಗೆ ಕಾರಣ ಅಂತಂದರೆ ನಮಗೆ ತಡೆಯಲಾರದ ಕಷ್ಟ ಬಂದಾಗ, ಅದು ನಷ್ಟ ಇರ್ಬೋದು, ಯಾರು ನಮ್ಮ ಬಹಳ ಆತ್ಮೀಯರ ಅಗಲುವಿಕೆ ಇರ್ಬೋದು, ಅದು ತಂದೆ ತಾಯಿ ಗಂಡ ಹೆಂಡತಿ ಮಕ್ಕಳು ಅಥವಾ ನಮಗೆ ಬೇಕಾದವರು ಒಬ್ಬರು ಅಗಲಬಹುದು. ಅದೇ ರೀತಿ ಅಪಘಾತ ಆಗ್ಬೋದು, ಕೆಲವು ಕಾಯಿಲೆ ಡಯಾಬಿಟೀಸು ಅಥವಾ ಕ್ಯಾನ್ಸರು, ಇಂಥದ್ದು ಕಾಯಿಲೆಯನ್ನು ಯಾವಾಗಲೂ ಒಂದು ಸರಿ ಬಂತು ಕೂಡಲೇ ಅವ್ರು ಏನು ಮಾಡ್ತಾರೆ ಅಂದರೆ, ಅಯ್ಯೋ ನನಗೆ ಬಂದ್ಬಿಡ್ತಲ್ಲ ಕಾಯಿಲೆ, ಏನು ಮಾಡೋದು ಅಂಥೇಳಿ ಹೇಳ್ತಾರೆ, ಯೋಚನೆ ಮಾಡ್ತಾರೆ. ಎರಡನೇದಾಗಿ ನಮ್ಮ ಮೆದುಳು. ಈಗ ನಮ್ಮ ಅಧ್ಯಯನಗಳು ಸಂಶೋಧನೆಗಳು ಎಲ್ಲಿ ಬಂದಿದೆ ಅಂತಂದರೆ, ಈ ಖಿನ್ನತೆಗೆ ಮೊದಲೇ ಕಾರಣ ಬಹಳ ಮುಖ್ಯವಾದ್ದು ನಮ್ಮ ಮೆದುಳು ಇರ್ತಕ್ಕಂಥ ನರವಾಹಕಗಳು ಹೇಳ್ತೇವೆ. ಅದರಲ್ಲೂ ಹೆಚ್ಚಾಗಿ 5-HT ಹೇಳ್ತಕ್ಕಂಥ ನರವಾಹಕ, ಮತ್ತೊಂದು ನಾರ್ ಅಡ್ರಿನಲಿನ್ ಅಂತ ಹೇಳ್ತಕ್ಕಂಥ ನರವಾಹಕ, ಇದೆರಡು ಹೆಚ್ಚು ಕಡಿಮೆ ಆದಾಗ ಈ ಖಿನ್ನತೆ ಉಂಟಾಗ್ತದೆ ಅಂತ ಹೇಳ್ತಾರೆ. ಇನ್ನು ಬಹಳಷ್ಟು ಮುಖ್ಯವಾದಂದರೆ ದಾಂಪತ್ಯ ಸಮಸ್ಯೆ ಅಥವಾ ಕೌಟುಂಬಿಕ ಹಿಂಸೆ ಅಥವಾ ಅತಿಯಾದ ಒತ್ತಡ ಉಂಟು ಮಾಡ್ತಕ್ಕಂಥ ಹಲವಾರು ಸಂದರ್ಭಗಳು, ಅದು ತುಂಬ ಲಾಸ್ ಇರ್ಬೋದು, ಆರ್ಥಿಕ ನಷ್ಟ ಇರ್ಬೋದು, ಅಥವಾ ಯಾರಾದರೂ ಈ ಹೊಡೆದಾಟ ಹೇಳ್ತಾರಲ್ಲ ಅದರಲ್ಲಿ ಅವ್ರಿಗೆ ನಷ್ಟ ಆಗ್ಬೋದು, ಕೆಲವು ಅಂಗಾಂಗಗಳು ಊನ ಆಗ್ಬೋದು, ಇಂಥದ್ರಲ್ಲೆಲ್ಲವೂ ಈ ಖಿನ್ನತೆ ಬರೋಕ್ಕೆ ಸಾಧ್ಯ. ಕೆಲವು ದೈಹಿಕ ಕಾಯಿಲೆಗಳು, ಅದರಲ್ಲೂ ತುಂಬ ದೀರ್ಘಾವಧಿಯ ಕಾಯಿಲೆ, ಅವನ ಒಂದು ಚಲನವಲನಗಳನ್ನು ಮಿತಿಗೊಳಿಸಿ ಅಂಥವರಿಗೆ ಯಾಕೆ ಇರಬೇಕು ನಾನು, ನನ್ನ ಯಾರು ಮಾತಾಡ್ಸಿರಲ್ಲ ಅಂತ ಹೇಳ್ತಾರೆ. ಇನ್ನು ವೃದ್ಧರಲ್ಲಿ, ಯಾಕೆಂದರೆ ಮೊದಲು ಯುವಕರಿದ್ದಾಗ ಎಲ್ಲರೂ ಮಾತಾಡಿಸ್ತಾ ಇದ್ದರು, ಎಲ್ಲರೂ ಅವ್ರನ್ನ ಭಾಳ ಹಾಡಿ ಹೊಗಳ್ತಾ ಇದ್ದರು, ಗೌರವಿಸ್ತಾ ಇದ್ದರು. ಅವ್ರ ವಯಸ್ಸಾದ ಮೇಲೆ ಅವ್ರನ್ನ ಯಾರು ಹೆಚ್ಚು ಕೇಳಲ್ಲ, ಮಕ್ಕಳಾಗಲಿ ಸೊಸೆಂದ್ರಾಗಲಿ ಇವನ ಹೆಂಡತಿನೂ ಕೇಳಲಿಕ್ಕಿಲ್ಲ. ಸೊ ಆಗ ಏನಾಗ್ತಂದರೆ, ನನ್ನನ್ನು ಯಾರೂ ಮಾತಾಡ್ಸಲ್ಲ, ನಾನು ಯಾಕಿರಬೇಕು ಅಂತ ಹೇಳ್ತಕ್ಕಂಥ ಒಂದು ಭಾವನೆ ಶುರುವಾಗಿ ಖಿನ್ನತೆ ಶುರುವಾಗ್ತದೆ. ಇನ್ನೊಂದು ಕಾರಣ ಅಂತಂದರೆ ವಂಶವಾಹಿನಿ ಅಂತ ಹೇಳ್ತಾರೆ. ವಂಶ ಪಾರಂಪರ್ಯವಾಗಿ ಬರತಕ್ಕಂಥ ಒಂದು ಮಾನಸಿಕ ಕಾಯಿಲೆ ಖಿನ್ನತೆಯಲ್ಲೂ ಇದೆ ಅಂತ ಹೇಳ್ಬಹುದು. ಏನಾಗಾದರೆ ಕೆಲವು ಕುಟುಂಬಗಳಲ್ಲಿ ಎಲ್ಲಿ ಖಿನ್ನತೆ ಇದೆ ಅಂಥ ಕುಟುಂಬದಲ್ಲಿ ಈ ಒಂದು ಖಿನ್ನತೆ ಬೇರೆ ಸಾಮಾನ್ಯ ಜನಸಂಖ್ಯೆಗಿಂತ 3 ಪಟ್ಟು ಹೆಚ್ಚು ಅಂತ ಹೇಳ್ತಾರೆ. ಆದರೆ ಕುಟುಂಬದಲ್ಲಿ ಖಿನ್ನತೆ ಇಲ್ಲ ಅಂದ್ಕೊಳ್ಳಿ ಬರಲೇಬಾರ್ದು ಅಂತಿಲ್ಲ, ತಪ್ಪು. ಅಥವಾ ವಂಶದಲ್ಲಿ ಇಲ್ಲ ಅಂತಂದಾಗ ಖಿನ್ನತೆ ಬರೋಕ್ಕೂ ಸಾಧ್ಯ. ಇನ್ನು ಇಷ್ಟು ಬಿಟ್ಟುಬಿಟ್ರೆ ಕೆಲವರು ಕೇಳ್ತಾರೆ, ಡಾಕ್ಟ್ರೇ ಈ ಖಿನ್ನತೆ ಹುಷಾರಾಗ್ತದಾ, ಇದು ಮಾನಸಿಕ ಕಾಯಿಲೆ ಹುಷಾರಾಗಲ್ಲ ಹೇಳ್ತಾರಲ್ಲ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಸರಿಯಾಗಿ ಚಿಕಿತ್ಸೆ ತೆಗೆದುಕೊಂಡ್ರೆ ಮನೋವೈದ್ಯರಿಂದ ಖಿನ್ನತೆ ಅಂತ ಹೇಳ್ತಕ್ಕಂಥದ್ದು ಹುಷಾರಾಗ್ತದೆ. ಅದು ಸರಿಯಾದ ಚಿಕಿತ್ಸೆಯನ್ನು ತಗೊಳ್ಬೇಕು, ಡಾಕ್ಟ್ರು ಹೇಳಿದ ಸಲಹೆಗಳನ್ನು ಪಾಲಿಸಬೇಕು. ಈ ಖಿನ್ನತೆಯಲ್ಲಿ 2-3 ವಿಧ ಇದೆ. ಒಂದು ಸೌಮ್ಯ ಥರದ ಖಿನ್ನತೆ, ಇದಕ್ಕೆ ಚಿಕಿತ್ಸೆ ಏನು ಬೇಕು ಡಾಕ್ಟರ್ ಹಾಗಾದರೆ ಅಂತಂದರೆ, ಅದಕ್ಕೆ ಸ್ವಲ್ಪ ಆತಂಕ ನಿವಾರಕ ಔಷಧಗಳು ಮತ್ತು ಕೌನ್ಸಿಲಿಂಗ್ ಅಂತ ಹೇಳ್ತಾರಲ್ಲ, ಆಪ್ತ ಸಲಹೆ ಅಂತ. ಅವರಿಗೆ ಒಂದು ರೀತಿ ಮನಸ್ಸಿಗೆ ತುಂಬ ನಕಾರಾತ್ಮಕ ಯೋಚನೆ ಇರ್ತದೆ, ಅವ್ರಿಗೆ ಪೂರ್ತಿ ವಿಶ್ವಾಸ ಇರಲ್ಲ, ತನಗೇನೂ ಉಪಯೋಗ ಇಲ್ಲ, ತನ್ನ ಅಸಹಾಯಕ ಅಂತ ಬರ್ತದೆ. ಅಂಥದ್ದನ್ನು ಕೇಳಿ ಅವರಿಗೆ ಆಪ್ತ ಸಮಾಲೋಚನೆಯಲ್ಲಿ, ಇಲ್ಲ ನೀನು ಎಲ್ಲರಂತೆ ಮಾಡಬಹುದು, ನೀನು ಸಾಧ್ಯವಿದೆ, ಅದಕ್ಕೆ ನೀನು ಎದ್ದೇಳು, ನಿನಗೆ ಆತ್ಮವಿಶ್ವಾಸ ಹುಟ್ಟಿ ಅದರಿಂದ ಚೆನ್ನಾಗಿ ಆಗ್ತೀಯಾ ಅಂತ ಹೇಳಿಬಿಟ್ಟು ಯಾರಾದರೂ ಪ್ರೋತ್ಸಾಹ ಕೊಟ್ಟರೆ ಆಗ ಈ ಖಿನ್ನತೆಯನ್ನು ಕಡಿಮೆ ಮಾಡ್ಬೋದು. ಕೆಲವೊಮ್ಮೆ ತೀವ್ರತರದ ಖಿನ್ನತೆ ಇರ್ತದೆ. ಆ ಖಿನ್ನತೆ ಏನಾಗರೆ ಅದರಲ್ಲಿ ಎಕ್ಸ್ಟ್ರೀಮ್ ಅಂತ ಹೇಳ್ತೀವಿ, ನಕಾರಾತ್ಮಕ ಯೋಚನೆ. ನನಗೆ ಯಾರೂ ಇಲ್ಲ, ಕೆಲವರು ಹೇಳ್ತಾರೆ ಕರುಳು ಸುಟ್ಟೋಗಿದೆ, ಕರುಳಿಲ್ಲ, ನನ್ನ ಮಿದುಳಲ್ಲಿ ಏನೂ ಇಲ್ಲವೇ ಇಲ್ಲ, ಖಾಲಿಯಾಗಿಬಿಟ್ಟಿದೆ, ಹಾಗಾಗಿ ನಾನು ಏನೂ ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಅಂಥವರಲ್ಲಿ ಇದು ಖಿನ್ನತೆ ತೀವ್ರತರದ್ದು. ಇವರಿಗೇನಿರುತ್ತೆ ಅಂತಂದರೆ, ತಾನು ಯಾಕಿರಬೇಕು, ಬೇಡ, ಯಾರಿಗೂ ಇರೋದೇ ಬೇಡ, ನಾನು ಸತ್ತೋಗೋದೇ ಬೆಸ್ಟ್ ಅಂತ ಹೇಳ್ಬಿಟ್ಟು ಅಂಥವರು ಆತ್ಮಹತ್ಯೆ ಪ್ರಯತ್ನ ಮಾಡ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಹೀಗೆ ಇಷ್ಟು ಖಿನ್ನತೆ ಇರೋರು ಒಂಟಿಯಾಗಿರ್ತಾರವರು, ಯಾರ ಹತ್ರ ಮಾತಾಡಲ್ಲ, ನೀವು ಎಷ್ಟು ಹೇಳಿದ್ರು ಬರಲ್ಲ, ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ. ಅಂಥವರು ಈಗ ಆತ್ಮಹತ್ಯೆ ಮಾಡ್ಕೊಳ್ಳೋರು ಏನು ಮಾಡ್ತಾರೆ, ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಏನು ಕೆಲವು ಕೀಟನಾಶಕಗಳನ್ನ ಮನೇಲಿ ತಂದಿಡೋದು, ಅಥವಾ ಈ ಫ್ಯಾನ್ ಗಿನ್ನೆಲ್ಲ ಇದ್ದಾಗ ಕೆಲವರು ಅವರ ಸೀರೆಗೆ ಒಂದು ಕಡೆ ಸರಿಯಾಗಿ ಸೇರಿಸಿಟ್ಟಿರೋದು. ಹೀಗೆ ಮಾಡಿ ನೀವೆಲ್ಲ ಹೋಗಿ, ನಾನು ಇರ್ತೀನಿ, ಒಬ್ಬನೇ ಬರ್ತೀನಿ ಅಂತ ಹೇಳ್ತಾರೆ. ಹೇಳಿಬಿಟ್ಟು ಮೇಲೆ ಹೋಗಿ ಅವರು ನೇಣ ಕಳ್ತಕ್ಕಂಥ ಸಂದರ್ಭ ಇದೆ. ಸೊ ಅದಕ್ಕಾಗಿ ಯಾವಾಗಲೂ ಖಿನ್ನತೆಯನ್ನು ಗುರುತಿಸ್ತಕ್ಕಂಥದ್ದು ಭಾಳ ಮುಖ್ಯವಾದ್ದು. ಇನ್ನೊಂದು ಅಂತಂದರೆ ವಿಶೇಷ ಅಂತಂದರೆ, ಇವರು ಎಲ್ಲರನ್ನು ಕೇಳದೇ ಇರ್ತಾರೆ, ಏನಾಗ್ತಾರೆ ಅವರು ಸತ್ತೋದ್ಮೇಲೆ, ಅರ್ಥ ಇದೆಯಾ ಅಂತ ಕೇಳ್ತಾರೆ. ಅದಿಲ್ಲದೆ ಅವನು ಹೇಗೆ ಸತ್ತ, ಇವನು ಹೇಗೆ ಸತ್ತ, ಯಾವ ರೀತಿ ಸತ್ತ, ಇಂಥದ್ದೆಲ್ಲ ಪದೇ ಪದೇ ಕೇಳ್ತಾ ಇರ್ತಾರೆ. ಯಾರ ಹತ್ರ? ಆತ್ಮೀಯರ ಹತ್ರ. ಅಷ್ಟೇ ಅಲ್ಲ, ಇನ್ನೂ ಅಂತಂದರೆ, ಅರೆ ಅವನು ಹೀಗೆ ಮಾಡ್ಕೊಳ್ಳಲ್ಲ, ಹೇಗೆ ಮಾಡ್ಕೊಳ್ಳೋಣ ಅಂತ ಹೇಳೋದಕ್ಕಿಂತ ಹೆಚ್ಚಿಗೆ ನನಗೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನಿಸ್ತದೆ, ನಾವು ಜೀವ ತಗೊಂಡ್ರೆ ಏನಾಗ್ತದೆ ಅಂತ ಕೇಳ್ಬೋದು ಆತ್ಮೀಯರ ಹತ್ರ. ಅಂಥವ್ರನ್ನ ಅಲಕ್ಷ್ಯ ಮಾಡದೆ ಒಂದು ಹೇಳ್ತಾರೆ, ಒಂದು ಕ್ಷಣ ಒಂದು ಜೀವ ಅಂತ. ಅಂದರೆ ಒಂದು ಕ್ಷಣ ನಾವು ಅವರನ್ನು ಆಲಿಸಿದರೆ, ಅವ್ರಿಗೆ ಸರಿಯಾದ ಸಲಹೆ ಕೊಟ್ಟರೆ, ಸಕಾರಾತ್ಮಕ ಸಲಹೆ ನೀಡಿದರೆ ಅಂಥವರು ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯ. ಇನ್ನು ಒಮ್ಮೆ ಈ ಒಂದು ಆಪ್ತ ಸಲಹೆಯಲ್ಲಿ CBT ಅಂತ ಬರ್ತದೆ. CBT ಅಂತಂದರೆ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಅಂತ. ಅಂದರೆ ನಮ್ಮ ನಕಾರಾತ್ಮಕ ಯೋಚನೆಗಳನ್ನು ಸಕಾರಾತ್ಮಕವಾಗಿ ಪರಿವರ್ತಿಸ್ತಕ್ಕಂಥದ್ದು. ಅದು ನಮ್ಮ ಮಾತಿನ ಮೂಲಕವೇ ಮಾಡಬೇಕು, ಅದನ್ನು ಮಾಡ್ತಾರೆ. ಇದು ಯಾವುದಕ್ಕೂ ಆಗಿಲ್ಲ, ಇನ್ನೂ ಜಾಸ್ತಿ ಇದೆ ಈ ಖಿನ್ನತೆ, ಯಾವ ಔಷಧ ಕೊಟ್ಟರೂ ಕಡಿಮೆ ಆಗಿಲ್ಲ ಅಂತಂದಾಗ ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಂತ, ವಿದ್ಯುತ್ ಕಂಪನ ಚಿಕಿತ್ಸೆ ಅಂತಿದೆ. ಇದು ಬಹಳ ಮುಖ್ಯವಾದ್ದು. ಅದು ಒಂದು ಜೀವವನ್ನು ಉಳಿಸ್ತಕ್ಕಂಥ ಒಂದು ಒಳ್ಳೆಯ ಸಾಧನ, ಒಳ್ಳೆಯ ಚಿಕಿತ್ಸಾ ವಿಧಾನ. ಹಾಗಾದ್ರೆ ಏನು ಮಾಡ್ತದೆ ECT? ECT ಭಾಳ ಜನಕ್ಕೆ ಏನಿದೆ, ECT ಕೊಟ್ಬಿಟ್ರೆ ಅವನು ಬೆಪ್ಪಾಗ್ಬಿಡ್ತಾನೆ, ಅವ್ನು ಮದ್ದಾಗ್ಬಿಡ್ತಾನೆ, ಅವನಿಗೆಲ್ಲ ಬುದ್ಧಿ ಎಲ್ಲ ಹೋಗ್ಬಿಡ್ತಾನೆ, ಮಂಕಾಗ್ಬಿಡ್ತಾನೆ ಅಂತ ಅಲ್ಲ, ತಪ್ಪು ಕಲ್ಪನೆ ಅದು. ಯಾರೇ ECT ತಗೊಳ್ಳಿ, ಆ ಹೊತ್ತಿಗೆ ಸ್ವಲ್ಪ ಅವರಿಗೆ ಜ್ಞಾಪಶಕ್ತಿ ಕಡಿಮೆ ಆದಂಗೆ ಆಗ್ತೀವಿ, ನಂತರ ಖಂಡಿತವಾಗಿ ಏನು ತೊಂದರೆ ಆಗಲ್ಲ.
ಸೊ ಇದು ಆಯಿತು. ಇನ್ನು ಕೆಲವು ತಪ್ಪು ಕಲ್ಪನೆ ಇದೆ ಮಾತ್ರೆಗಳಂತ ಹೇಳ್ತಕ್ಕಂಥದ್ದು. ಭಾಳ ಜನ ಬಂದು ಕೇಳ್ತಾರೆ, ಡಾಕ್ಟ್ರೇ ಏನು ಮಾಡಬೇಕು, ಈ ಮಾತ್ರೆ ತಗೊಂಡ್ರೆ ಕಿಡ್ನಿ ಗಿಡ್ನಿ ಏನೋ ಎಫೆಕ್ಟ್ ಆಗ್ತದಾ, ಎಷ್ಟು ದಿವಸ ತಗೊಳ್ಬೇಕು ನಾನು, ಇದ್ರಲ್ಲಿ ನಿದ್ದೆಗಳಿಗೇನಾ, ಇದು ಅಡಿಕ್ಟ್ ಆಗ್ತೀವಿ ನಾವು ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಅಲ್ಲ. ನಾನು ನಿಜವಾಗಿ ಹೇಳ್ತೀನಿ ಕೇಳಿ, ನೀವು ಕರ್ಕೊಂಬಂದ ರೋಗಿ ಬಗ್ಗೆ ಎಷ್ಟು ಕಾಳಜಿ ಇದೆಯೋ, ಎಷ್ಟು ಪ್ರೀತಿ ಇದೆಯೋ, ಅದಕ್ಕಿಂತ ಡಾಕ್ಟ್ರಿಗೆ ಸ್ವಲ್ಪ ಹೆಚ್ಚಿರ್ತದೆ. ಏನು ಹೆಚ್ಚಿರ್ತದೆ? ಅವ್ರಿಗೆ ಕಾಳಜಿ ಹೆಚ್ಚಿರ್ತದೆ, ತನ್ನಲ್ಲಿ ಬಂದ ರೋಗಿ ಚೆನ್ನಾಗಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ಬಹಳ ಮುಖ್ಯವಾದ್ದು. ಆ ನಂಬಿಕೆ ಹೇಳ್ತಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಎರಡನೇದು, ಯಾವ ಚಿಕಿತ್ಸೆ ಕೊಡಬೇಕಾಗಿದ್ದರೂ ವೈದ್ಯರು, ಮನೋವೈದ್ಯರು, ಎಲ್ಲ ವೈದ್ಯರು ಅಷ್ಟೇ ನಿಮ್ಮ ಒಪ್ಪಿಗೆಯನ್ನು ತಗೊಂಡೇ ಕೊಡ್ತಾರೆ. ಅವರು ಒಪ್ಪಿಗೆ ತಗೊಳ್ಳೋದೇ ಖಂಡಿತವಾಗಿ ಕೊಡಲ್ಲ. ಇನ್ನೊಂದು ಅಂತಂದರೆ ಭಾಳ ಮುಖ್ಯವಂತಂದರೆ, ಯಾರ್ಯಾರೋ ಹೇಳ್ತಾರೆ, ಈಗ ನಮ್ಮಲ್ಲಿಂದ ನಾವು ಏನೋ ಮಾತ್ರೆ ಬರ್ಕೊಡ್ತೀವಿ, ಅದು ಕೆಲವೊಮ್ಮೆ 6 ತಿಂಗಳು 1 ವರ್ಷ ತಗೊಳ್ಬೇಕಾಗ್ತದೆ. ಅಲ್ಲಿ ಮನೇಲಿ ಯಾರೊಬ್ಬರು ಎಲ್ಲರೂ ಹೇಳ್ತಾರೆ, ಅಯ್ಯೋ ಇದೆಲ್ಲ ಯಾಕೆ ಬೇಕು, ಛೇ ಛೇ ಬೇಡ, ಡಾಕ್ಟ್ರಿಗೆ ಬುದ್ಧಿ ಇಲ್ಲ, ಅವ್ರು ಸುಮ್ಮನೆ ಇದ್ದೇ ಮಾತ್ರೆ ಕೊಟ್ಟಿದ್ದಾರೆ, ಬೇಡ ಬನ್ನಿ ಆ ದೇವ್ರ ಹತ್ರ ಸರಿ ಹೋಗ್ತದೆ ಅಂತ ಹೇಳ್ಬಿಟ್ಟು. ಅಲ್ಲ, ತಪ್ಪು ಕಲ್ಪನೆ ಅದು. ಖಂಡಿತವಾಗಿಯೂ ಈ ಮಾತ್ರೆ ಯಾವ ರೀತಿಯ ಕಿಡ್ನಿ ಆಗಲಿ ಅಥವಾ ಹೃದಯ ಆಗಲಿ ಅಥವಾ ಮಿದುಳಾಗಲಿ ಯಾವ ರೀತಿಯಲ್ಲೂ ಡ್ಯಾಮೇಜ್ ಮಾಡಲ್ಲ. ಅಂದರೆ ಎಲ್ಲಕ್ಕಿಂತ ಹೆಚ್ಚಿಗೆ ಡಾಕ್ಟ್ರು ಪ್ರತಿ ಬಾರಿಯೂ ಪರೀಕ್ಷೆ ಮಾಡಿ ಏನಾರು ಇದೆಯಾ ನೋಡ್ತಾರೆ. ನೋಡಿದರೆ ಆ ಒಂದು ಔಷಧವನ್ನು ಚೇಂಜ್ ಮಾಡ್ತಾರೆ. ಹಾಗಾಗಿ ಯಾವಾಗಲೂ ಡಾಕ್ಟ್ರಲ್ಲಿ ಆ ನಂಬಿಕೆ ಇರಲಿ. ಇನ್ನು ನೆಕ್ಸ್ಟ್ ಇನ್ನೊಂದು ಅಂತಂದರೆ, ಅದು ಹೆಚ್ಚು ಹದಿ ವಯಸ್ಸಿನಲ್ಲಿ ಭಾಳ ಜಾಸ್ತಿ ನೆನಪಿಡಿರಿ. ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಇದೊಂದು ಪ್ರೆಸ್ಟೀಜು, ಸಮಾಜದ ಪ್ರತಿಷ್ಠೆ, ಅಯ್ಯೋ ನಾವು ಅಲ್ಲಿ ಹೋಗ್ಬಿಟ್ರೆ ನಮ್ಮ ಕೆಲಸ ಮುಗಿದೋಯ್ತು, ನಮ್ಮನ್ನೆಲ್ಲ ಹುಚ್ಚ ಅಂದ್ಬಿಡ್ತಾರೆ, ಇವ್ರು ಖಂಡಿತ ಹೋಗೋದು ಬೇಡ ಅಂತ. ಅಲ್ಲ, ತಪ್ಪು ಭಾವನೆ. ಆ ರೀತಿ ಆದಾಗ ಏನಾಗ್ತಂದರೆ, ಹದಿ ವಯಸ್ಸಲ್ಲಿ ಈ ರೀತಿಯ ಡಿಪ್ರೆಷನ್ ಅಂತ ನಾವು ಹೇಳ್ತೀವಿ, ಖಿನ್ನತೆ, ಅದು ಒಮ್ಮೆ ಸರಿಯಾಗಿ ಅದಕ್ಕೆ ಚಿಕಿತ್ಸೆ ದೊರೆಯದೆ ಹೋದರೆ ಅಂಥವರು ಏನಾಗ್ತಂದರೆ, ಗಂಡು ಮಕ್ಕಳಲ್ಲಿ ಹೆಚ್ಚಾಗಿ ಈ ಮದ್ಯ ಮಾದಕ ವಸ್ತು ಅದರ ಸೇವನೆಗೊಳಗಾಗ್ತಾರೆ. ಅದರಿಂದ ಅವರು ವ್ಯಸನಿಗಳಾಗ್ತಾರೆ, ಅಂದರೆ ದಾರಿ ತಪ್ಪಿದ ಮಕ್ಕಳಾಗ್ತಾರೆ. ಅದೇ ರೀತಿ ಆತ್ಮಹತ್ಯೆಗೆ ಶರಣಾಗ್ಬೋದು. ಅದಿಲ್ಲದೆ ಹೋದರೆ ಮನೆಯಲ್ಲಿ ಎಲ್ಲರ ರೀತಿಗೂ ದಂಗೆ ಕೊರತನ. ಅವ್ರು ಹೇಳ್ತಾರೆ, ಡಾಕ್ಟ್ರೇ ನಮ್ಮ ಮಗ ಹೊರಗಡೆ ಹೋದರೆ ಬಹಳ ಒಳ್ಳೆ ಹುಡುಗ, ಆದರೆ ಮನೆಯೊಳಗೆ ಮಾತ್ರ ಅವನ ಏನು ತಡ್ಕೊಳಕ್ಕಾಗಲ್ಲ ಡಾಕ್ಟ್ರೇ ಅಂತ ಹೇಳ್ತಾರೆ. ಹಾಗೆ ಹದಿ ವಯಸ್ಸಿನ ಮಕ್ಕಳಲ್ಲಿ ಯಾವತ್ತೂ ಅಷ್ಟೇ ಈ ಒಂದು ಖಿನ್ನತೆ ಹೇಳ್ತಕ್ಕಂಥದ್ದು ಭಾಳ ಜಾಸ್ತಿ. ಯಾಕೆಂದರೆ ಅವ್ರಿಗೆ ಹಲವಾರು ಒತ್ತಡ ಇರ್ತದೆ. ಅಂಥವ್ರನ್ನ ಯಾವತ್ತೂ ನಾನು ಹೇಳೋದು, ಹದಿ ವಯಸ್ಸಿನ ಮಕ್ಕಳನ್ನು ಸ್ನೇಹಿತರಾಗಿ ಕಾಣಬೇಕು, ಅವರಿಗೆ ಹವ್ಯಾಸಗಳನ್ನು ಬೆಳೆಸಬೇಕು. ಕೆಲವು ನಮ್ಮಲ್ಲಿ ಹೇಳ್ತಾರೆ, ಕೆಲವರು ಹವ್ಯಾಸ ಅಂದರೆ ಏನು ಡಾಕ್ಟ್ರೇ ಕೇಳ್ತಾರೆ. ಹವ್ಯಾಸ ಅಂತಂದರೆ ಒಳ್ಳೆಯ ಒಂದು ಸಂಗೀತ, ಆಟ ಅಥವಾ ನಾಟಕಗಳನ್ನು ಮಾಡೋದು, ನೃತ್ಯ ಮಾಡ್ತಕ್ಕಂಥದ್ದು, ಒಳ್ಳೆಯ ಪುಸ್ತಕಗಳನ್ನು ಓದ್ತಕ್ಕಂಥದ್ದು, ಒಳ್ಳೆಯ ಸ್ನೇಹಿತರೊಂದಿಗೆ ಕಾಲ ಕಳೆಯತಕ್ಕಂಥದ್ದು, ಅಪ್ಪ ಅಮ್ಮ ಜೊತೆಗೆ ಭಾಳ ಸ್ನೇಹಪೂರ್ವಕವಾಗಿ ತನ್ನ ಅನಿಸಿಕೆಗಳನ್ನು ಹೇಳ್ತಕ್ಕಂಥದ್ದು. ಅದೇ ರೀತಿ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅಥವಾ ಕಾಲ ಕಾಲಕ್ಕೆ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದು, ಪ್ರವಾಸ, ಇದೆಲ್ಲವೂ ಏನಂತಂದರೆ ಹವ್ಯಾಸ ಹೇಳ್ತದೆ. ಈ ಹವ್ಯಾಸವನ್ನು ಯಾರು ಬೆಳೆಸ್ಕೊಳ್ತಾರೆ ಹದಿ ವಯಸ್ಸಲ್ಲಿ, ಅಂಥವರಿಗೆ ಈ ಓದಿನ ಒಂದು ಒತ್ತಡ ಕಡಿಮೆ ಆಗ್ತದೆ. ಅಂದರೆ ಬಹಳಷ್ಟು ಪೋಷಕರು ಏನು ಮಾಡ್ತಾರೆ ಅಂದರೆ, ನಮ್ಮ ಮಗನಿಗೆ ಮಾರ್ಕ್ಸ್ ಬರಬೇಕು, ಅವನು ರ್ಯಾಂಕ್ ಬರಬೇಕು, ಮುಂದೆ ಸೀಟ್ ತಗೊಳ್ಬೇಕು ಅಂತ. ಅದು ಹೌದು, ಒಪ್ಕೊಳ್ತೇನೆ. ಆದರೆ ದಿವಸ ಕೊನೆ ಪಕ್ಷ 1 ಗಂಟೆ ಒಂದು ಹವ್ಯಾಸನ ಇಟ್ಕೊಂಡ್ರೆ, ಒಳ್ಳೆಯ ಹವ್ಯಾಸನ, ಅದು ಹೆಚ್ಚು ಸಮರ್ಥವಾಗಿ ಓದ್ಬೋದು, ಕಲಿಕೆ ಇನ್ನೂ ಸಮರ್ಥವಾಗ್ತದೆ, ಸೃಜನಶೀಲತೆ ಹೆಚ್ಚಾಗ್ತದೆ, ಒತ್ತಡ ಕಡಿಮೆ ಆಗ್ತದೆ. ಆಗ ಏನು ಹೇಳ್ತಾರೆ ಅಂದರೆ, ನಮ್ಮ ಜೀವನಕ್ಕೆ ಒಳ್ಳೆಯ ಜೀವ ತುಂಬಿದಾಗ ಆಗ್ತದೆ. ಅದಿಲ್ಲದೆ ಹೋದರೆ ಒತ್ತಡ ಹೆಚ್ಚಾಗಿ ಡಿಪ್ರೆಷನ್ನಿಗೆ ಅವರು ಒಳಗಾಗ್ಬೋದು. ಸೊ ಇಷ್ಟು ಹೇಳಿ, ನಮ್ಮ IMA ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆ ಈ ವರ್ಷ ಅಮೃತ ಮಹೋತ್ಸವ ಮಾಡ್ತಾಯಿದೆ. 75 ವರ್ಷ ಆಯ್ತರಿದ್ದು. ಆ ದಿಶೆಯಲ್ಲಿ ಸಾರ್ವಜನಿಕರಿಗೆ ನಾವೇನೋ ಒಂದು ಉಪಯುಕ್ತವಾದ ಕಾರ್ಯಕ್ರಮ ಕೊಡಬೇಕು ಅಂತಂದಾಗ ನಮಗನಿಸಿದ್ದು, ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಮೊದಲು ಅರಿವು ಮೂಡಿಸ್ಬೇಕು. ಆ ಅರಿವು ಮೂಡಿಸಿದಾಗ ನಮಗೂ ಎಷ್ಟೋ ಒಂದು ಸಮಯ ಒಳ್ಳೆಯದು, ಹಾಗೆ ಸಮಾಜಕ್ಕೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟ IMA ಅವರಿಗೂ ಮತ್ತು ಆಕಾಶವಾಣಿಯವರಿಗೂ ಮತ್ತೊಮ್ಮೆ ವಂದನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದುವರೆಗೂ ಖಿನ್ನತೆ ಈ ಕುರಿತು ಮಾಹಿತಿ ನೀಡಿದವರು ಡಾ.ಕೆ.ಆರ್.ಶ್ರೀಧರ್.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
IMA Shivamogga ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA Shivamogga ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.